ನಮಸ್ತೆ ಎಲ್ಲರಿಗೂ. ದೀಪಾವಳಿ ಹಬ್ಬ ಇಲ್ಲೇ ಗುಜರಾತಲ್ಲೇ ಮುಗಿಸ್ಬಿಟ್ವಿ. ಮತ್ತೆ ನಮ್ದು ಕನ್ವೀನಿಯಂಟ್ ನೋಡ್ಕೋಬೇಕಾಗಿತ್ತು, ವೆಕೇಶನ್ಸ್ ಎಲ್ಲಿಂದ ಎಲ್ಲಿವರೆಗೂ ಅಂತ. ಹಾಗಾಗಿ ದೀಪಾವಳಿ ಹಬ್ಬ ಊರಲ್ಲಿ ಮಾಡೋದಕ್ಕಾಗಲ್ಲ ಅಂತ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಹಾಗಾಗಿ ಟ್ರೈನ್ ಮೊದಲೇ ಬುಕ್ ಮಾಡಿದ್ದೆ. GSRTC bus ticket ನಮ್ಮ ಯಜಮಾನ್ರೇ ಬುಕ್ ಮಾಡಿದ್ರು. ಯಾಕಂದ್ರೆ ಇಲ್ಲಿ ಲೋಕಲ್ ಬಸ್ಸಲ್ಲಿ ಹೋಗ್ಬೋದು. ಲೋಕಲ್ ಬಸ್ಸಲ್ಲಿ ಹೋದ್ರೆ ಏನಂತಂದ್ರೆ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗ್ತೀವಿ ನಾವು. ಇಲ್ಲಿ ಸ್ವಲ್ಪ ಅಡಿಕೆ ಅದು ಜಾಸ್ತಿ ಆಗೋದು ಉಗಿತಾ ಇರ್ತಾರೆ. ಆ ಸ್ಮೆಲ್ಗೆ ಅರ್ಧ ಅರ್ಧ ದಾರಿಗೆ ಹೋಗುವಷ್ಟೊತ್ತಿಗೆ ವಾಂತಿಗೆ ಬಂದ್ಬಿಡುತ್ತೆ ನಮಗೆ. ಹಂಗಾಗಿ ಬೇಡ ಅಂತೇಳಿ ಸ್ವಲ್ಪ ಇದು ವೋಲ್ವೋ ಬಸ್ ಬುಕ್ ಮಾಡ್ಕೊಂಡೆ ಹೋಗ್ತೀವಿ. ಸ್ವಲ್ಪ ಖರ್ಚಾದ್ರೂ ಪರವಾಗಿಲ್ಲ. ಬ್ಯಾಂಗ್ಳೂರ್ಗೆ ಹೋದ್ಮೇಲೆ ಹೆಂಗಿದ್ರು ನಮ್ KSRTC ಇರುತ್ತೆ, ಆರಾಮಾಗಿರುತ್ತೆ, ಒಳ್ಳೆ ನೀಟ್ನೆಸ್ ಮೇಂಟೈನ್ ಮಾಡ್ತಾರೆ. ಇನ್ನೊಂದು ವಿಚಾರ ಏನಂತಂದ್ರೆ ಇಲ್ಲಿ ಗುಜರಾತ್ ಅಲ್ಲಿ ಪ್ರಾಪರ್ ಅಡ್ರೆಸ್ ಹೇಳೋದೇ ಇಲ್ಲ ನಮ್ಗೆ. ಅವ್ರನ್ನ ಕೇಳಬೇಕು ನಾವು, ಇದು ಎಲ್ಲಿಗೆ ಹೋಗುತ್ತೆ, ಈ ಬಸ್ ಯಾವ ರೂಟು ಅಂತ. ಅವ್ರನ್ನ ಕೇಳಿದ್ರು ಎಲ್ಲೋ ನೋಡ್ಕೊಂಡಿರ್ತಾರೆ, ತುಂಬಾ ಬೇಜಾರಾಗುತ್ತೆ. ಅದೇ ಮೆಜೆಸ್ಟಿಕ್ ಅಲ್ಲಿ KSRTC bus ಹತ್ರ ಹೋಗಿ ಕೇಳ್ಬಿಟ್ರೆ, ಆ ಬಸ್ ಡ್ರೈವರ್ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಅವರು ಪ್ರಾಪರ್ ಅಡ್ರೆಸ್ ಹೇಳ್ತಾರೆ. ನೋಡಿ ಅಮ್ಮ, ಈ ನಂಬರ್ಗೆ ಹೋಗ್ರಿ, ಈ ರೂಟ್ಗೆ ಹೋಗುತ್ತೆ, ಆ ನಂಬರ್ಗೆ ಹೋದ್ರೆ ಈ ರೂಟ್ಗೆ ಹೋಗುತ್ತೆ ಅಂತ ಒಳ್ಳೆ ಚೆನ್ನಾಗಿ ಇನ್ಫಾರ್ಮೇಶನ್ ಕೊಡ್ತಾರೆ. ಇಲ್ಲಿ ಅದೊಂದು ಬೇಜಾರು ನಮ್ಗೆ, ಯಾಕಂದ್ರೆ ಅವ್ರು ಇನ್ಫಾರ್ಮೇಶನ್ ಸರಿಯಾಗಿ ಕೊಡೋದಿಲ್ಲ. ಮೊದ್ಲೆಲ್ಲ ಅಹಮದಾಬಾದಿಂದ ಬೆಂಗಳೂರಿಗೆ ಬುಕ್ ಮಾಡ್ತಾ ಇದ್ವಿ. ಮೋರ್ಬಿಂದ ಅಹಮದಾಬಾದ್ಗೆ 250 ಕಿಲೋಮೀಟರ್ಸ್ ಆಗುತ್ತೆ. ಆಮೇಲೆ ಯಾರೋ ಹಿಂಗೆ ಗೊತ್ತಾಯ್ತು ನಮ್ಗೆ, ಪ್ಯಾಸೆಂಜರ್ ಹೇಳಿದ್ರು, ಸುಮಾರು ಒಂದು 7-8 ವರ್ಷಗಳ ಹಿಂದೆ ಅನ್ಕೋತೀನಿ, ಕನ್ನಡದವ್ರು ಸಿಕ್ಕಿದ್ರು. ಅವರು ಯಾಕೆ ಅಹಮದಾಬಾದ್ ಇಳಿತೀರಾ, ಅಲ್ಲಿಂದ 250 ಕಿಲೋಮೀಟರ್ಸ್ ಮತ್ತೆ ಬಸ್ ಜರ್ನಿ ಯಾಕೆ ಮಾಡ್ತೀರಾ, ನೀವು ಡೈರೆಕ್ಟ್ ಧಾಂಗಧ್ರಾಗ್ ಹೋದ್ರೆ ಅಲ್ಲಿಂದ ಬೇಗ ಆಗುತ್ತೆ ನಿಮ್ಗೆ, 1 ಅವರ್ ಜರ್ನಿ ಅಂತ ಹೇಳಿದಾಗ ನಾವು ಈ ರೂಟು ಕಂಡುಕೊಂಡಿದ್ದವಾಗ. ಅವ್ರು ಯಾರೇ ಆಗಿರ್ಬೋದು ಹೇಳಿದವರು, ತುಂಬಾ thank you. ಮತ್ತೆ ಇಲ್ಲಿ ರೈಲ್ವೆ ಸ್ಟೇಷನ್ ಬಂದ್ಮೇಲೆ ಇಲ್ಲಿ ಪೊಲೀಸ್ ಅವರಿದ್ರು, ಅವರು ಏನೋ ಇನ್ಫಾರ್ಮೇಶನ್ ಕೊಡ್ತಾ ಇದ್ರು. ಆಕ್ಚುಲಿ ಎಲ್ಲಾರ್ನು ಕರೆದ್ರು ಅವ್ರು, ಬನ್ರಿ ನಾವು ಇನ್ಫಾರ್ಮೇಶನ್ ಕೊಡ್ತೀವಿ RPF ಕಡೆಯಿಂದ ಅಂತ ಹೇಳಿ ಕರೆದ್ರೆ ಸ್ವಲ್ಪ ಜನ ಎಷ್ಟು ನೆಗ್ಲೆಕ್ಟ್ ಮಾಡೋದು. ಒಂದು ಅವೇರ್ನೆಸ್ ಪ್ರೋಗ್ರಾಮು ಅವರು ಚೆನ್ನಾಗಿ ಹೇಳಿದ್ರು. ಅಂತಂದ್ರೆ ಟ್ರೈನಲ್ಲಿ ಯಾವ ತರ ಕಳ್ತನ ಆಗುತ್ತೆ, ಯಾವ ತರ ಮೋಸ ಮಾಡ್ತಾರೆ, ಎಂತ ಜನ ಇರ್ತಾರೆ, ಅವ್ರ ಪರ್ಪಸ್ ಏನು, ಅವ್ರ ಉದ್ದೇಶ ಏನು, ಯಾವ ತರ ವೇಷಭೂಷಣ ಹಾಕೊಂಡ್ ಬರ್ತಾರೆ, ನಿಮ್ಗೆ ಯಾವ ತರ ಯಾಮಾರಿಸ್ತಾರೆ, ಈ ವಸ್ತುಗಳು ಮಾರೋರ್ ಬರ್ಬೋದು, ತಿಂಡಿ ಮಾರೋರ್ ಬರ್ಬೋದು, ಆಮೇಲೆ ನಿಮ್ ಜೊತೆಗೆ ತುಂಬಾ ಕ್ಲೋಸ್ ಆಗ್ತಾರೆ, ಅಂತಂದ್ರೆ ಫ್ಯಾಮಿಲಿ ಟೈಪ್ ತರ ಕ್ಲೋಸ್ ಆಗ್ಬಿಡ್ತಾರೆ, ಪರ್ಸನಲ್ ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡ್ತಾರೆ. ಟೈಮ್ಸ್ ನಿಮ್ ಫೋನ್ ನಂಬರ್ ಕೊಡ್ಬೋದು, ಶೇರಿಂಗ್ ಮಾಡ್ಕೋಬಹುದು, ಅದೆಲ್ಲ ತುಂಬಾನೇ ಕೇರ್ಫುಲ್ ಆಗಿ ಮಾಡ್ಬೇಕಾಗುತ್ತೆ ನೀವು ಅಂತ ಹೇಳಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು.
जब आपके साथ में यात्री बनेगा, इनकी तरह कोई बैग लेके आएगा, इनकी तरह कोई फैमिली साथ में लेके आएगा, बच्चे साथ में लेके आएगा, और पहले आपका विश्वास जीतेगा। पहले आपको बोलेगा कि मेरे बच्चे देखना, मैं इनके लिए वो ले आता हूँ, कोल्ड ड्रिंक ले आता हूँ, मेरा मोबाइल लगाया देखना मैं आता हूँ। तो आप अच्छा तरह उसको विश्वास करने लग जाएंगे, तब जाके वो खाना पीना शेयर करेंगे। तो इसलिए ऐसा ट्रेन में यात्रा के दौरान किसी पर विश्वास नहीं करना कि आपके साथ में जहर खुराने की कोई घटना हो।
समझ रहे हैं? दूसरा अपराध है इसमें मोबाइल थेफ्ट सबसे ज़्यादा हो रहे हैं। मोबाइल थेफ्ट के लिए आपको क्या करना है कि जब चार्ज बैठे जब चार्जिंग में लगा लें और जब सोएं जब आप उसको निकाल लें। 90% मोबाइल तभी थेफ्ट हो रहे हैं जब आप सो जाते।
ಮೊದ್ಲೇ ಹೇಳಿದ್ನಲ್ಲ ನಿಮ್ಗೆ, ಒಂದು 3-4 ವರ್ಷ ಆಗಿತ್ತು ನಾವು ಟ್ರೈನಲ್ಲಿ ಹೋಗಿ ಅಂತ. ಒಂದ್ 3 ವರ್ಷಗಳ ಹಿಂದೆ ಅನ್ಕೊಂತೀನಿ. ಒಂದು ಹೊಸ ಬ್ಯಾಗ್ ತಗೊಂಡಿದ್ದೆ, ಹ್ಯಾಂಡ್ ಬ್ಯಾಗು. ನಾನು ಥರ್ಡ್ ಎಸಿಯಲ್ಲಿ ಟಿಕೆಟ್ ಇದ್ದಿದ್ದು ನಮ್ದು. ಥರ್ಡ್ AC ticket book ಮಾಡಿದಾಗ ಹ್ಯಾಂಡ್ ಬ್ಯಾಗ್ ತಗ್ಲಾಕಿ ಮಲಗಿದ್ದೀನಿ ನಾನು. ಒಂದು 12, 12:30 ಆಗಿರ್ಬೋದು. ನಾರ್ಮಲ್ ಆಗಿ ಅಲ್ಲಿ ತಗ್ಲಾಕೋದಕ್ಕೆ ಒಂದು ಹುಕ್ ಕೊಟ್ಟಿದ್ರು, ತಗ್ಲಾಕಿ ಮಲಗಿದ್ದೆ ನಾನು. ಇನ್ ಎಲ್ಲಿ ಅದನ್ನ ಸೇಫ್ ಮಾಡಿಡೋದು ಬಿಡು, ಪರವಾಗಿಲ್ಲ, ಥರ್ಡ್ AC ಅಲ್ವಾ, ಸ್ವಲ್ಪ ಸೆಕ್ಯೂರಿಟಿ ಇರುತ್ತೆ ಅಂತ ಹೇಳಿ, ಸೆಕ್ಯೂರಿಟಿನೂ ಇರ್ತಾರೆ ಅಂತ ಹೇಳಿ ನಾನು ಮಲಗ್ಬಿಟ್ಟೆ. ಒಂದು 12, 12:30 ಹಂಗೆ ಮಲಗ್ಬಿಟ್ಟೆ. ಫೋನ್ ಎಲ್ಲ ಅದ್ರಲ್ಲೇ ಹಾಕಿ, ಪರ್ಸ್ ಎಲ್ಲ ಅದ್ರಲ್ಲೇ ಇಟ್ಟು, ಅದು ಕಾಣಿಸ್ತಾನೂ ಇರ್ಲಿಲ್ಲ ನಾನು ಹ್ಯಾಂಡ್ ಬ್ಯಾಗ್ ತಗ್ಲಾಕಿದ್ದು. ಒಂದು ಕೋನೆಗೆ ಒಂದು ಮೂಲೆಯಲ್ಲಿ ಇತ್ತು ಹುಕ್, ತಗ್ಲಾಕಿ ಅಲ್ಲೇ ನಾನ್ ತಲೆ ಇಟ್ಕೊಂಡು ಮಲಗಿದ್ದೀನಿ. ಅದಾಗಿ ಒಂದು ಹಾಫ್ ಅನ್ ಅವರ್ 1 ಅವರ್ಗೆ ಯಾರೋ ಕೂಗಾಡ್ತಾ ಇದ್ರು. ಸರಿ ಯಾರಪ್ಪ ಅಂತ ಎದ್ದು ನೋಡೋ ಅಷ್ಟೊತ್ತಿಗೆ ಅವ್ರು ಯಾರೋ ನನ್ನ ಹ್ಯಾಂಡ್ ಬ್ಯಾಗ್ ತಂದು ತೋರಿಸ್ತಾ ಇದ್ರು, ಇದು ನಿಮ್ದೇನಾ ಅಂತ. ನನಗ್ ಶಾಕ್ ಆಗೋಯ್ತು, ಏನಿದು ನನ್ನ ಹ್ಯಾಂಡ್ ಬ್ಯಾಗ್ ತಗೊಂಡೋಗಿ ಇವರು, ಯಾರು ತಗೊಂಡೋಗಿದ್ದು ಏನು ಅಂತ ಕೇಳಿದ್ರೆ, ಒಬ್ಬ ಕಳ್ಳ ನನ್ನ ಹ್ಯಾಂಡ್ ಬ್ಯಾಗ್ ತಗೊಂಡೋಗಿ ಚೆಕ್ ಮಾಡ್ತಾ ಇದ್ನಂತೆ ಡೋರ್ ಅಲ್ಲಿ. ಅಂದ್ರೆ ಒಂದು 2-3 ಕಂಪಾರ್ಟ್ಮೆಂಟ್ ದಾಟಿ ಆಚೆಗಡೆಗೆ ಚೆಕ್ ಮಾಡ್ತಾ ಇರ್ಬೇಕಾದ್ರೆ ಯಾರಿಗೋ ಡೌಟ್ ಬಂದಿದೆ, ಹಿಂಗೆ ವಾಶ್ರೂಮ್ಗೆ ಹೋಗಿರೋರ್ಗೆ, ಏನು ಯಾರ್ದು ಅಂತಂದ್ರೆ ಇದು ನಂದೇ, ನಮ್ಮ ಮಿಸ್ಸಸ್ದೇ ಅಂತ ಹೇಳದ್ನಂತೆ ಅವನು ಕಳ್ಳ. ಆಮೇಲೆ ಮಿಸ್ಸಸ್ ಆದ್ರೆ ಇಲ್ಲಿ ತಗೊಂಡ್ ಬಂದ್ ಯಾಕೆ ಚೆಕ್ ಮಾಡ್ತಾ ಇದೀಯ ಅಂತಂದ್ರೆ ಅವನೇನು ರೆಸ್ಪಾನ್ಸ್ ಮಾಡ್ಲಿಲ್ವಂತೆ. ಆವಾಗ ಅವ್ರಿಗೆ ಏನೋ ಸ್ವಲ್ಪ ಡೌಟ್ ಆಗ್ಬಿಟ್ಟು ಆ ಹ್ಯಾಂಡ್ ಬ್ಯಾಗ್ ಕಿತ್ಕೊಂಡೋದನ್ನು ಅವನು ಓಡೋಗ್ಬಿಟ್ಟಿದ್ದಾನೆ ಬ್ಯಾಗ್ ಬಿಟ್ಟು. ಅದಾದ್ಮೇಲೆ ಅವರು ಆ ಕಂಪಾರ್ಟ್ಮೆಂಟ್ ಇಂದ ಒಂದ್ 3 ಕಂಪಾರ್ಟ್ಮೆಂಟ್ ವರ್ಗೂ ಕೇಳ್ಕೊಂಡ್ ಬಂದಿದ್ದಾರೆ, ಹ್ಯಾಂಡ್ ಬ್ಯಾಗ್ ಯಾರ್ದಿದು, ಇದ್ ಯಾರ್ದು ನೋಡಿ ಹ್ಯಾಂಡ್ ಬ್ಯಾಗ್ ಮಿಸ್ ಆಗಿದೆ ಅಂತ ಹೇಳಿ. ಆವಾಗ ಆ ಗಲಾಟೆಗೆ ನಾನು ಎದ್ದು ನೋಡಿದಾಗ ನಂದೇ ಹ್ಯಾಂಡ್ ಬ್ಯಾಗ್ ಆಗಿತ್ತು, ಹೊಸದ್ ಆಗ್ತಾನೆ ತಗೊಂಡಿದ್ದೆ. ಹಂಗಾಗುತ್ತೆ. ಹಾಗಾಗಿ ಅದ್ರ ಬಗ್ಗೆ ಎಲ್ಲ ಹೇಳಿದ್ರು, ತುಂಬಾ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರು ಅಂತಾನೆ ಹೇಳ್ಬೋದು. ಈ ತರ ಅವೇರ್ನೆಸ್ ಮೂಡಿಸ್ಬೇಕಾದ್ರೆ ನಾವು ಕೈ ಜೋಡಿಸ್ಬೇಕಾಗುತ್ತೆ, ಅವ್ರು ಹೇಳಿದ್ದನ್ನ ಕೇಳ್ಬೇಕಾಗುತ್ತೆ. ಸೊ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಪ್ರಿಕಾಷನ್ಸ್ ಕೊಡ್ತಾರ ಅವ್ರು, ಯಾವ ತರ ನಾವು ಹ್ಯಾಂಡಲ್ ಮಾಡ್ಬೇಕು, ಇಫ್ ನಾವ್ ಫೋನ್ ಕಳ್ಕೊಂಡ್ರೆ ಇಲ್ಲ ದುಡ್ಡು ಕಳ್ಕೊಂಡ್ರೆ ಯಾವ ತರ ಹ್ಯಾಂಡಲ್ ಮಾಡ್ಬೇಕು ಅಂತ ಅವ್ರು ಹೇಳ್ಕೊಡ್ತಾರೆ. ಇದೆಲ್ಲ ನಮ್ಮ ಒಳ್ಳೇದಕ್ಕೆ. ಹಾಗಾಗಿ ಈ ತರ ಎಲ್ಲಾದ್ರೂ ಚಾನ್ಸ್ ಸಿಕ್ಕಿದ್ರೆ ನೀವು ಕೂಡ ಒಂದ್ 5 ನಿಮಿಷ ಟೈಮ್ ಕೊಟ್ಟು ಕೇಳ್ಬೋದು. ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಟ್ರೈನ್ ಹತ್ತಿದ್ರೆ ನಾವ್ ಇಳಿಯೋದು ಗುರುವಾರ, ಅಂತಂದ್ರೆ ಟೋಟಲ್ 2 ಡೇಸ್ ಅನ್ಕೋಬಹುದು. ಅಷ್ಟು ಜರ್ನಿ ಮಾಡ್ಬೇಕು ನಾವು ಟ್ರೈನಲ್ಲಿ ಕುತ್ಕೊಂಡು. ಈ ಸಲ ಥರ್ಡ್ AC ಸಿಗ್ಲಿಲ್ಲ, ಅಂದ್ರೆ ತುಂಬಾನೇ ಕ್ರೌಡ್ ಬಿಡಿ, ಟಿಕೆಟ್ ಆಗೋದೇ ಕಷ್ಟ ಇತ್ತು. ನಾನು ಸ್ಲೀಪರ್ಗೆ ಮಾಡಿದ್ದೆ, ಇಫ್ ಏನಾದ್ರು ಆದ್ರೆ ಕ್ಯಾನ್ಸಲ್ ಮಾಡೋಣ ಅಂತ, ಅದು ಜಸ್ಟ್ ಸ್ಪೇರಲ್ಲಿ ಇರ್ಲಿ ಅಂತ. ಅದಾದ್ಮೇಲೆ ಥರ್ಡ್ AC ತತ್ಕಾಲು ತುಂಬಾ ಟ್ರೈ ಮಾಡಿದ್ವಿ, ಬಿಲ್ಕುಲ್ ಆಗ್ಲೇ ಇಲ್ಲ. ಯಾಕಂದ್ರೆ ಇವಾಗ ಸ್ಲೀಪರ್ ಸ್ವಲ್ಪ ಜನರಲ್ ತರ ಆಗ್ಬಿಟ್ಟಿದೆ. ಯಾರಾದ್ರೂ ಬರ್ತಾರೆ, ಯಾರಾದ್ರೂ ಕುತ್ಕೋತಾರೆ. ಗವರ್ನಮೆಂಟ್, ಸೆಂಟ್ರಲ್ ಗವರ್ನಮೆಂಟ್ ಎಷ್ಟೇ ಅವರು ಪ್ರಿಕಾಷನ್ಸ್ ತಗೊಂಡು ಎಷ್ಟೇ ಅವರು ಇದನ್ನ ಸೇಫ್ ಮಾಡಕ್ ಹೋದ್ರುನು ನಾರ್ಮಲ್ ಆಗಿ ಕೆಲವರು ಜನ ಅದೇ ತರ ಇರ್ತಾರೆ, ಚೇಂಜ್ ಆಗೋದಿಲ್ಲ.
ಯಾಕೆ ಹೇಳ್ತೀನಿ ಅಂತಂದ್ರೆ, ಜನರಲ್ ಅಲ್ಲಿ ಟಿಕೆಟ್ ತಗೊಂಡಂಗೆನೆ ಜನರಲ್ ಅಲ್ಲಿ ಬರ್ತಾ ಇರ್ತಾರೆ. ಜನರಲ್ ಟಿಕೆಟ್ ತಗೊಂಡು ಬಂದು ರಿಸರ್ವೇಶನ್ ಅಲ್ಲಿ ಕೂತಿರ್ತಾರೆ. ಸ್ಲೀಪರ್ ಅಲ್ಲಿ ವೇಟಿಂಗ್ ಲಿಸ್ಟ್ ಇರೋರು ಕೂಡ ಸ್ಲೀಪರ್ ಅಲ್ಲೇ ಕೂತಿರ್ತಾರೆ. ಫಸ್ಟ್ ಒಂದು 5 years, 6 years back waiting list ಇದ್ರೂನು ಪ್ರಯಾಣ ಮಾಡ್ಬೋದು ಅಂತ ಇತ್ತು ಟ್ರೈನ್ ಅಲ್ಲಿ. ಇವಾಗ ವೇಟಿಂಗ್ ಲಿಸ್ಟ್ ಬಂದ್ರೆ ಅವರೇ ಕ್ಯಾನ್ಸಲ್ ಮಾಡ್ಬಿಡ್ತಾರೆ, ನಿಮ್ಗೆ ಇದು ಪ್ರಯಾಣ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ. ಟ್ರೈನ್ ಜರ್ನಿ ತುಂಬಾನೇ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಸುಮಾರು ಒಂದ್ 2 ದಿವಸ ಅದ್ರಲ್ಲೇ ಇರೋದ್ರಿಂದ ಅಕ್ಕಪಕ್ಕ ಕೂತಿರೋರು, ಆ ಕಡೆ ಈ ಕಡೆ ಬರ್ತವ್ರು ತುಂಬಾ ಚೆನ್ನಾಗಿ ನಮ್ಗೆ ಫ್ಯಾಮಿಲಿ ಆಗಿ ಹೊಂದ್ಕೊಂಡ್ಬಿಡ್ತಾರೆ. ಅವ್ರ ಮಕ್ಳು ಇವ್ರ ಮಕ್ಳು ಎಲ್ಲ ಜೊತೆಗೆ. ನಮ್ ಪ್ರೀತಮ್ಗಂತೂ ಒಳ್ಳೆ ಅವಕಾಶನೇ ಅನ್ಬೋದು ಟ್ರೈನಲ್ಲಿ ಹೋಗೋದು. ಯಾಕಂದ್ರೆ ಆ ಕಡೆ ಈ ಕಡೆ ಆಟ ಆಡೋ ಮಕ್ಳೆಲ್ಲ ಬಂದು ನಮ್ ಜೊತೆ ಕೂತಿರ್ತಾರೆ, ಅವ್ರ ಜೊತೆ ಅವನು ಆಟ ಆಡ್ತಾ ಇರ್ತಾನೆ. ಊಟ ತಿಂಡಿ ಮನೆಯಿಂದ ಸ್ವಲ್ಪ ಮಾಡ್ಕೊಂಡು ಹೋಗಿರ್ತೀವಿ, ಎಲ್ಲ ಮನೆ ತಿಂಡಿನೇ ತಿನ್ನೋದಕ್ಕಾಗಲ್ಲ, ಅಲ್ಲೂ ಸ್ವಲ್ಪ ಊಟ ಆರ್ಡರ್ ಮಾಡ್ಕೋತೀವಿ ನಾವು. ಟ್ರೈನಲ್ಲಿ ಈ ತರ ತಿಂಡಿ ಅದೆಲ್ಲ ಸೆಲ್ ಮಾಡ್ತಾ ಇರ್ತಾರೆ, ಎಲ್ಲ ತಗೊಳೋದಕ್ ಹೋಗೋದಿಲ್ಲ. ಇದನ್ನ ಮುಖವಾಸ ಅಂತಾರೆ, ನೀವು ನೋಡ್ತಾ ಇದ್ದೀರಲ್ಲ, ಅಂದ್ರೆ ಊಟ ಆದ್ಮೇಲೆ ತಿನ್ನೋದಕ್ಕೆ. ನಮ್ ಕಡೆನೂ ತಿಂತೀವಿ, ಸೋಂಪಿಲ್ಲ ಅಂತಲ್ಲ, ಆದ್ರೆ ಈ ತರ ತುಂಬಾ ಚೆನ್ನಾಗಿರುತ್ತೆ, ನನಗೆ ತುಂಬಾನೇ ಇಷ್ಟ. ಯಾವಾಗಾದ್ರೂ ಟ್ರೈ ಮಾಡ್ಬೇಕು ಮನೆಯಲ್ಲಿ. ಟ್ರೈ ಮಾಡಿದಾಗ ಖಂಡಿತವಾಗ್ಲೂ ಅದೊಂದು ವ್ಲಾಗ್ ಮಾಡ್ತೀನಿ. ಊಟ ಆದ್ಮೇಲೆ ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ. ಸ್ಲೀಪರ್ ಅಂದ್ರೆ ಇದು ಸಾರಿ ರಿಸರ್ವೇಶನ್ ಅಂದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಅಂತಂದ್ರೆ ಅಷ್ಟು ಗಜಿಬಿಜಿ ಇಲ್ದಂಗೆ ಆರಾಮಾಗಿ ಹೋಗ್ಬೋದು. ಟ್ರೈನಲ್ಲಾಗ್ಲಿ ಬಸ್ಸಲ್ಲಾಗ್ಲಿ ಫ್ಲೈಟಲ್ಲಾಗ್ಲಿ ಎಲ್ಲಾದ್ರೂ ಆಗ್ಲಿ ಒಂದ್ ಸಣ್ಣ ಹೆಣ್ಮಗು ಕಂಡ್ಬಿಟ್ರೆ ಸಾಕು, ತುಂಬಾ ಖುಷಿ ಪಡ್ತಾರೆ ನಮ್ಮ ಯಜಮಾನ್ರು. ಅವರು ಒಬ್ರು ಮಗು ತರ ಫೀಲ್ ಆಗ್ತಾರೆ. ಆ ಮಗು ಜೊತೆ ಮಾತಾಡಿ ಸ್ವಲ್ಪ ಆಟಾಡಿ ಆಮೇಲೆ ಬಾಯ್ ಬಾಯ್ ಮಾಡ್ತಾರೆ. ಅದಕ್ಕೆ ಅಂತೂ ಇಂತೂ ಮಾಡಿ 2 ದಿವಸ ಟ್ರೈನಲ್ಲಿ ಮುಗಿಸಿ ಬೆಂಗಳೂರಿಗೆ ಪಾದಾರ್ಪಣೆ ಮಾಡ್ತಾ ಇದೀವಿ. ಎಷ್ಟು ಖುಷಿ ಆಗ್ತಾ ಐತೆ ಅಂತಂದ್ರೆ, ಇಲ್ಲಿ ಹತ್ತುವಾಗ ಎಷ್ಟು ಬಿಸಿ ಗಾಳಿ ತಗೋತಾ ಇರ್ತೀವಿ, ಬಿಸಿ ಗಾಳಿ ಬರ್ತಾ ಇರುತ್ತೆ. ಅಲ್ಲಿ ಇಳಿತಾ ಇದ್ರೆ ತಂಗಾಳಿ ತಣ್ಣಗ್ ಬೀಸ್ತಾ ಇರುತ್ತೆ. ಎಷ್ಟು ಖುಷಿ ಆಗುತ್ತೋ ಅಷ್ಟು ಖುಷಿ ಆಗುತ್ತೆ. ಕಂಪಲ್ಸರಿ ಬೆಂಗಳೂರಲ್ಲಿ ಟ್ರೈನ್ ಇಳಿದ ಮೇಲೆ ನಾ ಫಸ್ಟ್ ಮಾಡೋ ಕೆಲ್ಸನೇ ಕಾಫಿ ಕುಡಿಯೋದು. ಅಲ್ಲಿ ಹೋಗಿ ಒಂದ್ ಕಪ್ ಕಾಫಿ ಕುಡಿದು ಬಿಟ್ರೆ ಆ ಫ್ಲೇವರು ತುಂಬಾನೇ ಮನ್ಸಿಗೆ ಒಂಥರ ಖುಷಿ ಆಗೋಗ್ಬಿಡುತ್ತೆ. ಎಲ್ಲ ರಿಫ್ರೆಶ್ಮೆಂಟ್ ಅನ್ಬೋದು ಆ ಕಾಫಿ. ನಮ್ ಊರಿಗ್ ಬಂದಿದೀವಿ ಅಂದ್ಮೇಲೆ ಎಲ್ಲಾರ್ನು ಮಾತಾಡ್ಸ್ಬೇಕು. ಹಾಗಾಗಿ ಇದು ನಮ್ ಸೋದರತ್ತೆ ಮನೆ, ನಮ್ಮ ಅಪ್ಪನ ತಂಗಿಯ ಮನೆ. ಇಲ್ಲಿದಾನಲ್ಲ ಅವನ್ ಆಟ ಆಡ್ತಾ ಇದ್ದಾನಲ್ಲ ನಮ್ ಪಾಪು, ಅವನು ನನ್ ಕಸಿನ್ ಮಗ. ಒಂದ್ ವರ್ಷ ಆಗಿದೆ ಅವನ್ಗೆ. ತುಂಬಾ ಕ್ಯೂಟು. ಹೋದ್ ವರ್ಷ ನೋಡಿದ್ದು ಅವನ್ನ. ಅಲ್ಲೇ ನಮ್ ಸೋದರತ್ತೆ ಮನೆ ಹತ್ರ ಒಂದ್ ಸೈಟ್ ತಗೊಂಡಿದ್ರು ನಮ್ ಚಿಕ್ಕಪ್ಪ, ಅಂದ್ರೆ ನಮ್ಮಪ್ಪ ಅವರ ತಮ್ಮ. ಅಲ್ಲಿ ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ನಾರ್ಮಲ್ ನಮ್ಮ ಊರು ದೊಡ್ಡಬಳ್ಳಾಪುರ ಗೊತ್ತೇ ಇರುತ್ತೆ ನಿಮ್ಗೆ, ಹೇಳ್ತಾ ಇರ್ತೀನಿ ನಮ್ಮೂರು ನಮ್ಮೂರು ಅಂತ. ಅಲ್ಲಿ ಚುರುಮುರಿ ತುಂಬಾ ಫೇಮಸ್. ನಾವು ತಿನ್ನೋದು ಜಾಸ್ತಿ ಇವ್ರ ಹತ್ರನೇ ಚುರುಮುರಿ ಹಾಕಿಸ್ಕೊಂಡ್ ತಿಂತೀವಿ. ಇದು ನಮ್ಮೂರು. ಯಾರಾದ್ರೂ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿದ್ರೆ ನಮ್ಮೂರ ಹೆಸರು ಕಮೆಂಟ್ ಮಾಡಿ ನೋಡೋಣ, ಗೆಸ್ ಮಾಡ್ತಿರೋ ಇಲ್ವೋ. ಯಾರಾದ್ರೂ ದೊಡ್ಡಬಳ್ಳಾಪುರ ಸೈಡ್ ಇರೋರು. ನಮ್ಮೂರ್ಗ್ ಹೋಗ್ತಾ ಇದ್ರೆ ನನ್ನ ಬಾಲ್ಯದ ನೆನಪುಗಳೆಲ್ಲ ಬರ್ತಾ ಇರುತ್ತೆ. ನಾವ್ ಇದೇ ರೋಡಲ್ಲೇ ನನ್ನ ಸ್ಕೂಲು, ನನ್ನ ಕಾಲೇಜ್ ಎಲ್ಲ ಅಂದ್ರೆ ಟ್ರಾವೆಲ್ ಮಾಡಿದ್ ಇದೇ ರೋಡಲ್ಲೇ. ಫಸ್ಟ್ ಗವರ್ನಮೆಂಟ್ ಬಸ್ ಬರ್ತಿತ್ತು, KSRTC. ಅಲ್ಲಿ ಬಸ್ ಹತ್ಕೊಂಡು ಹೋದ್ರೆ 1 ರೂಪಾಯಿ ಕೊಟ್ರೆ ನಮ್ಮೂರಿಂದ ದೊಡ್ಡಬಳ್ಳಾಪುರ ಬಸ್ ಸ್ಟ್ಯಾಂಡ್ಗೆ 1 ರೂಪಾಯಿಗೆ ಡ್ರಾಪ್ ಮಾಡ್ತಿದ್ರು. ಅಲ್ಲಿಂದ 1 ರೂಪಾಯಿ ಕೊಟ್ರೆ ವಾಪಸ್ ಇಲ್ಲಿಗೆ ಡ್ರಾಪ್ ಮಾಡ್ತಿದ್ರು. ನಾವೆಲ್ಲರೂ 19s Born ಆಗಿರೋದ್ರಿಂದ ತುಂಬಾನೇ ಚೈಲ್ಡ್ಹುಡ್ ಎಂಜಾಯ್ ಮಾಡಿರ್ತೀವಿ. ಇದು ಅವತ್ತು ಯಾವ ತರ ನಮ್ಮ ಹಳ್ಳಿ ಸೊಗಡು ಇವತ್ತು ಅದೇ ತರನೇ, ಆದ್ರೆ ತುಂಬಾನೇ ಡೆವಲಪ್ ಆಗಿದೆ. ಎಷ್ಟೇ ಡೆವಲಪ್ ಆದ್ರೂ ನಮ್ಮ ಹಳ್ಳಿಯಲ್ಲಿ ಇರೋ ಖುಷಿ ಎಲ್ಲೂ ಇಲ್ಲ. ಈ ರೋಡಲ್ಲಿ ಹೋಗ್ತಾ ಇದ್ರೆ ನನ್ಗೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಅಬ್ಬಾ ಇದೇ ತರ ದಿವ್ಸ ಇದೇ ರೋಡಲ್ಲಿ ನಮ್ ಮನೆಗೂ ಸ್ಕೂಲ್ಗೂ ತಿರ್ಗೋಣ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನ ಸ್ಕೂಲ್ಗೆ ಹೋಗೋದೆಲ್ಲ ಮುಗಿದೋಗಿರೋ ಕನ್ಸು. ಈ ಚಾನ್ಸ್ ಎಲ್ಲ ನನ್ನ ಮಗನಿಗಿಲ್ಲ. ಅದೊಂದು ಬೇಜಾರು. ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಫಿಫ್ತ್ ಸ್ಟ್ಯಾಂಡರ್ಡ್ ವರ್ಗೂ ಊರಲ್ಲೇ ಓದಿದ್ದು, ನಮ್ಮೂರ್ ಸ್ಕೂಲಲ್ಲೇ ಓದಿದ್ದು. ನಾನು ಅದನ್ನ ಹೇಳೋದಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ. ಅದಾದ್ಮೇಲೆ ಬೇರೆ ದೊಡ್ಡಬಳ್ಳಾಪುರ ಸ್ಕೂಲ್, ಪ್ರೈವೇಟ್ ಸ್ಕೂಲ್ ಜಾಯ್ನ್ ಆಗಿದ್ದು. ಆವಾಗ್ಲೇ ಬಸ್ಸಲ್ಲಿ ಓಡಾಡಿದ್ದು. ಅದಾದ್ಮೇಲೆ ಸೈಕಲ್ ತಗೊಂಡಿದ್ದು. ಸೈಕಲ್ ತಗೊಂಡಿದ್ದಾದ್ಮೇಲೆ ಟೂ ವೀಲರ್ ಗಾಡಿ ತಗೊಂಡಿದ್ದು, ಅಂದ್ರೆ ಸ್ಕೂಟಿ ತಗೊಂಡಿದ್ದು. ಡಿಗ್ರಿ ಎಲ್ಲ ದೊಡ್ಡಬಳ್ಳಾಪುರದಲ್ಲೇ ಮುಗಿಸಿದ್ದು. ಆಮೇಲೆ ಮದುವೆ, ಮಕ್ಕಳು, ಸಂಸಾರ ಅಂತ ಈ ಕಡೆ ಬಂದಿರೋದು, ಗುಜರಾತ್ ಕಡೆ. ವಾಪಸ್ ನಮ್ಮೂರ್ಗ್ ಹೋಗ್ತಾ ಇದ್ರೆ ಈ ಖುಷಿ ಹೇಳ್ಕೊಳೋದಕ್ ಆಗೋದಿಲ್ಲ, ಅಷ್ಟು ಖುಷಿ. ಆಮೇಲೆ ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ ನಮ್ಮೂರ ಆಂಜನೇಯನ ದೇವಸ್ಥಾನ. ನೀವು ಇಲ್ಲಿ ಹೋಗ್ತಾ ರೈಟ್ ಕಾಣಿಸುತ್ತಲ್ಲ ಆರ್ಚ್, ಇಲ್ಲೇ ಎಂಟ್ರಿ ತಗೋಬೇಕು. ನಮ್ಮೂರ ಆಂಜನೇಯನ ದೇವಸ್ಥಾನ ನಮ್ಮೂರವರೆಲ್ಲ ನಂಬೋ ದೈವ ಅಂತಾನೆ ಹೇಳ್ಬೋದು. ಈ ದೇವ್ರನ್ನ ನಂಬ್ಕೊಂಡಿರೋರ್ಗೆ ಯಾರಿಗೂ ಮೋಸ ಆಗಿಲ್ಲ, ಇನ್ಕ್ಲೂಡಿಂಗ್ ಮೀ. ನಾನ್ ಏನೇ ಕಷ್ಟ ಬಂತಂದ್ರು ಹೋಗಿ ಕುತ್ಕೊಳೋದೇ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಅಷ್ಟು ಇದಾಗುತ್ತೆ ನನಗೆ. ಇವತ್ತಿಗೆ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.